Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಸಂಬಂಧಪಟ್ಟಂತೆ ಸೊ ಎಲ್ಲರೂ ಕೂಡ ಇವಾಗ ಆಗಲೇ ಅಪ್ಲಿಕೇಶನ್ ಹಾಕಿದ್ದೀರಾ ಅಂತ ಭಾವಿಸಿದೀನಿ. ಸೊ ಯಾರೆಲ್ಲ ಈ ಒಂದು ಕೆ ಸೆಟ್ ಎಕ್ಸಾಮಿನೇಷನ್ಗೆ ಇನ್ನೂ ಕೂಡ ಅಪ್ಲೈ ಮಾಡಿಲ್ಲ, ಸೊ ನಿಮಗಾಗಿ ಇಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನಾಳೆನೇ ಇರುತ್ತೆ. ಸೊ ಯಾರೆಲ್ಲ ಅಪ್ಲೈ ಮಾಡಿಲ್ಲ, ಇವಾಗ ಆಗ್ಲೇ ಆದಷ್ಟು ಬೇಗ ಈ ಒಂದು ಎಕ್ಸಾಮಿನೇಷನ್ಗೆ ನೀವು ನಾಳೆ ಒಳಗಡೆನೆ ಅಪ್ಲೈ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಅದೇ ರೀತಿ ಇಲ್ಲಿ ಈ ಒಂದು K SET examination input dates ಬಗ್ಗೆ ಬಂದಾಗ, ಸೊ ನಿಮ್ಗೆಲ್ಲ notification ರಿಲೀಸ್ ಆಗಿರೋ ಡೇಟ್ ಅಂತೂ ಗೊತ್ತೇ ಇದೆ, ಹೌದಲ್ಲ? So twenty eight eight two thousand twenty ಫೈವ್ಗೆ ಒಂದು notification ರಿಲೀಸ್ ಆಗುತ್ತೆ. So eighteen nine two thousand twenty five ನಂದು ಆನ್ಲೈನ್ ಅರ್ಜಿ ಸಲ್ಲಿಸಲು ದಿನಾಂಕವನ್ನ ಕೊಟ್ಟಿದ್ರು. ಸೊ ಒಂದ್ ಎರಡು ದಿನ ಏನು ಲೇಟ್ ಆಗಿ ಆರಂಭವಾಗುತ್ತೆ, ಹೌದಾ? ಸೊ ಇವಾಗ ಸಾರಿ ಟ್ವೆಂಟಿ ಏಟ್ ನಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿತ್ತು, ಒಂದ್ ಎರಡು ದಿನ ಲೇಟ್ ಆಗಿ ಆರಂಭವಾಗುತ್ತೆ. ಸೊ ಕೊನೆಯ ದಿನ ಬಂದ್ಬಿಟ್ಟು eighteen nine two thousand twenty five ಅಂತ ಕೊಟ್ಟಿದ್ದಾರೆ, ಹೌದಾ? Eighteen nine two thousand twenty five ಅರ್ಜಿ ಸಲ್ಲಿಸಲು ಕೊನೆಯ ದಿನ ಇದೆ, ಅಂದ್ರೆ ನಾಳೆನೇ ಲಾಸ್ಟ್ ಡೇಟ್ ಇದೆ. ಸೊ ಇದು ಎಕ್ಸ್ಟೆಂಡ್ ಆಗ್ಬೋದಾ ಅಥವಾ ಇಲ್ವಾ ಇನ್ನೂ ಮಾಹಿತಿ ಇಲ್ಲ. ಸೊ ಇಲ್ಲಿ ಅರ್ಜಿ ಆರಂಭ ಕೂಡ ಒಂದ್ ಎರಡ್ ಮೂರ್ ದಿನ ಏನೋ ಲೇಟ್ ಆಗಿತ್ತು. ಸೊ ನಮ್ಗೆ ಎಕ್ಸ್ಟೆಂಡ್ ಮಾಡಿದ್ರೆ ಮಾಡ್ಬೋದು, ಪಕ್ಕ ಗೊತ್ತಿಲ್ಲ. ಸೊ ಹಾಗಾಗಿ ಯಾರೆಲ್ಲ ಇನ್ನೂ ಕೂಡ ಅಪ್ಲೈ ಮಾಡಿಲ್ಲ, ಇವತ್ತೇ ಅಥವಾ ನೀವು ನಾಳೆನೆ ಅಪ್ಲೈ ಮಾಡ್ಬೇಕಾಗತ್ತೆ. ಸೊ ಅದೇ ರೀತಿ ಅರ್ಜಿಯನ್ನ ಸಲ್ಲಿಸಲು ಕೊನೆಯ ದಿನಾಂಕ nineteen nine two thousand twenty five ಇದೆ. ಸೊ ಹೀಗಾಗಿ ಸೊ ನಾಳೆ ಎಲ್ಲರೂ ಕೂಡ ನೀವು ಅಪ್ಲೈ ಮಾಡಿ ಪೇಮೆಂಟ್ ಅನ್ನ ಮಾಡಬಹುದು. ಇನ್ನು ಕೊನೆಯ ಅವಕಾಶ ಇದೆ. ಸೊ ಯಾರೆಲ್ಲ ಅಪ್ಲೈ ಮಾಡಿಲ್ಲ ಅವರು. ಸೊ ಅದೇ ರೀತಿಯಾಗಿ ಪ್ರವೇಶ ಪತ್ರವನ್ನ ಡೌನ್ಲೋಡ್ ಮಾಡುವ ದಿನಾಂಕವನ್ನು ಕೂಡ ಕೊಟ್ಟಿದ್ದಾರೆ, twenty four ten two thousand twenty five. So ಅದೇ ರೀತಿ ಎಕ್ಸಾಮಿನೇಷನ್ ಡೇಟ್ ಬಂದ್ಬಿಟ್ಟು two eleven two thousand twenty five. So ಇದಿಷ್ಟು ಮಾಹಿತಿ ಕೆ ಸೆಟ್ ನ ಇಂಪಾರ್ಟೆಂಟ್ ಡೇಟ್ಸ್ ಬಗ್ಗೆ ಆಗಿದೆ. ಸೊ ಯಾರೆಲ್ಲ ಅಪ್ಲೈ ಮಾಡಿಲ್ಲ, ನಾಳೆ ಒಳಗೇನೆ ಅಪ್ಲೈ ಮಾಡಿ ನಾಳೆನೆ ಪೇಮೆಂಟ್ ಅನ್ನ ಮಾಡಿ ಮುಗಿಸ್ಬಿಡಿ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು Karnataka SET two thousand twenty five ಗೆ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಸೊ ಇಲ್ಲಿ Global Online Kannada ವತಿಯಿಂದ ನಾವು ಕೋರ್ಸ್ ಅನ್ನ ಆರಂಭ ಮಾಡಿದೀವಿ. ಸೊ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಕೆ ಸೆಟ್ ನಲ್ಲಿ ಪೇಪರ್ ಒನ್, ಪೇಪರ್ ಟೂ ಅಂತ ಎರಡು ಪತ್ರಿಕೆಗಳು ಇರ್ತವೆ. ಸೊ ಪೇಪರ್ ಒನ್ ಬಂದ್ಬಿಟ್ಟು ಟೀಚಿಂಗ್ ಅಂಡ್ ರಿಸರ್ಚ್ ಅಪ್ಟಿಟ್ಯೂಡ್ ಅಂತ. ಸೊ ಇದರಲ್ಲಿ ಐವತ್ತು ಪ್ರಶ್ನೆಗಳನ್ನ ನಿಮ್ಗೆ ಕೊಟ್ಟಿರ್ತಾರೆ, ಒಟ್ಟು ನೂರು ಅಂಕಗಳು. ಸೊ ಈ ಒಂದು ಪೇಪರ್ ಒನ್ ಗಾಗಿ ನಾವು Global Online Kannada ವತಿಯಿಂದ ಕೋರ್ಸ್ ಅನ್ನ ಆರಂಭ ಮಾಡಿದೀವಿ. ಈ ಒಂದು ಕೋರ್ಸ್ ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ಕೊಡ್ತಾ ಇದೀವಿ, complete M C Q lectures ಗಳನ್ನ ಕೊಡ್ತಾ ಇದೀವಿ, ಐವತ್ತು ಮಾಕ್ ಟೆಸ್ಟ್ ಅನ್ನ ನೀಡ್ತಾ ಇದೀವಿ, ನೋಟ್ಸ್ ಅನ್ನ ಕೊಡ್ತಾ ಇದೀವಿ, five thousand plus M C Q P D F ಅನ್ನ ನೀಡ್ತಾ ಇದೀವಿ. ಸೊ ಇದ್ರ ಜೊತೆಗೆ ಎಲ್ಲಾ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಅನ್ನ ಸಾಲ್ವ್ ಮಾಡಿರೋ ವಿಡಿಯೋಸ್ ಮತ್ತೆ ಎಂ ಸಿ ಕ್ಯೂ ಸೆಟ್ ಅನ್ನ ನಿಮ್ಗೆ ಕೊಡ್ತಾ ಇದೀವಿ. ಸೊ ಇದ್ರ ಈ ಒಂದು ಕೋರ್ಸ್ ಕಂಪ್ಲೀಟ್ ಆಗಿ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ನಿಮ್ಗೆ ದೊರೀತಾ ಇದೆ. ಸೊ ಜಾಯಿನ್ ಆಗಲು ಈ ಒಂದು ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ನೀವು ಜಾಯಿನ್ ಆಗ್ಬೋದು. ಇಲ್ಲಿ ನಂಬರ್ಸ್ ಅನ್ನ ಕೊಡಲಾಗಿದೆ. ಕೋರ್ಸ್ ನ ಫೀಸ್ ಕೇವಲ two thousand one hundred rupees ಇರುತ್ತೆ. ಅಥವಾ ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡಿ ಕೂಡ ನೀವು ಜಾಯಿನ್ ಆಗ್ಬೋದು. ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ರಿಜಿಸ್ಟರ್ ಮಾಡಿ ಸ್ಟೋರ್ ಅಂತ ಇರುತ್ತೆ, K set paper one ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ನಂತರ ಇಲ್ಲಿ ಮಾಹಿತಿಯನ್ನ ನೋಡಿಕೊಂಡು ಕೆಲವು ಕಂಟೆಂಟ್ ಫ್ರೀ ಆಗಿ ಕೂಡ ಇದೆ, ನೋಡಿಕೊಂಡು ಜಾಯಿನ್ ಆಗ್ಬೋದು. Twenty one nine two thousand twenty ಫೈವ್ಗೆ ಹೊಸ ಬ್ಯಾಚ್ ಕೂಡ ಆರಂಭವಾಗ್ತಾ ಇದೆ, ಎಲ್ಲರೂ ಜಾಯಿನ್ ಆಗಿ. ಸೊ ಅದೇ ರೀತಿ ಪೇಪರ್ ಟೂ ಗಾಗಿ ಈ ಕೆಳಗೆ ಕೊಟ್ಟಿರೋ ಎಲ್ಲಾ ವಿಷಯಗಳ ಮೇಲೆ ಏನ್ ಮಾಡ್ತಾ ಇದೀವಿ, notes and M C Q set ಅನ್ನ ಕೊಡ್ತಾ ಇದೀವಿ. ಸೊ ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನು ಮಾಡಿ ನೀವು ಜಾಯಿನ್ ಆಗ್ಬಹುದು. ಸೊ ಅದೇ ರೀತಿ ಯಾರೆಲ್ಲ ಕೆ ಸೆಟ್ ಗಾಗಿ ಪ್ರಿಪರೇಷನ್ ಮಾಡ್ತಾ ಇದ್ದೀರಾ, Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ. So yes, I wish all the best to all. Thank you.